ಇವರೊಂದು ಒಂದು ಬಿಟ್ರು ಬಿಟ್ಟರು ಇವರು ಡ್ಯಾನ್ಸ್ ಮಾಡ್ತಾವ್ರೆ ಹಿಂದ್ಗಡೆ ನಾನು ಮಾಡ್ತಾ ಇದ್ದೀನಿ ಅದು ನಿಮ್ದೇ ನೀವೇ ಯೂಟ್ಯೂಬಲ್ಲಾಕಿದ್ರಿ ಅಂತ ಕಾಣಿಸುತ್ತೆ ನಾನು ಸುಮಾರು ಕಮೆಂಟ್ ಕಮೆಂಟಲ್ಲಿ ನೋಡ್ತಾ ಇದ್ದೀನಿ ನಾನು ಅದು ಯಾವ ಆದರ್ಶನೇ ಹಾಕಿರತ್ತೆ ಅದು ಅದನ್ನು ಯಾರೊಬ್ಬರು ಕಮೆಂಟ್ ಫಸ್ಟ್ ಕೊರಿಯರ್ ಕೊರಿಯೋಗ್ರಾಫರ್ ರಾಕ್ಸ್ ಶಾರ್ಟ್ ಶಾಕ್ಸ್ ಅಂತ ಎಲ್ರಿಗೂ ನಮಸ್ಕಾರ ಒಂದು ನಗುವಿನೊಟ್ಟಿಗೆ ನಿಮ್ಮ ಜೊತೆಯಲ್ಲಿ ಬರುವಂಥ ಒಂದು ಅನುಭವ ಇದೆ ಗೊತ್ತಾ ಅದಕ್ಕೆ ಎಷ್ಟು ಹೇಳಿದ್ರು ಅದನ್ನು ವರ್ಣಿಸೋಕ್ಕಾಗಲ್ಲ ಅದನ್ನು ಅಂದರೆ ಆ ಮೆಜರ್ಮೆಂಟ್ ಆಫ್ ಹ್ಯಾಪಿನೆಸ್ ಇದೆಯಲ್ಲ ಅದನ್ನು ಯಾವ ಯೂನಿಟ್ಸಲ್ಲಿ ಹೇಳೋಕ್ಕಾಗಲ್ಲ ನಾನು ಯಾಕಂತಂದರೆ ಒಂದು ಗೆಲುವು ಎಷ್ಟು ಅಮೂಲ್ಯ ಮತ್ತು ಅನಿವಾರ್ಯ ಎರಡೂ ಕೂಡ ಆಗಿದೆ ಅಂತ ಅನ್ನೋವಂಥದ್ದು ಒಂದು ಎರಡನೇದು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ಐದು ಕನ್ನಡ ಚಿತ್ರರಂಗದಲ್ಲಿ ಅಂದರೆ ಒಂದು ಗೆಲುವಿನೊಟ್ಟಿಗೆ ಶುರು ಮಾಡ್ತಾ ಮಾಡ್ತಾಯಿದ್ದೀವಿ ಅಂತ ಇದೆ ಗೊತ್ತಾ ಇದು ಶಿವಮಂತರಿನ ಒಂದು ಭಾಗವಾಗಿ ಮಾತ್ರವಲ್ಲದೆ ಕನ್ನಡ ಚಿತ್ರರಂಗದ ಒಬ್ಬ ಕಲಾವಿದನಾಗಿ ನನಗೆ ಎಷ್ಟು ಹೆಮ್ಮೆ ಆಗ್ತಾ ಇದೆ ಖುಷಿ ಆಗ್ತಾ ಇದೆ ಅಂತಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಒಂದು ಬ್ಯಾಂಗಿ ನೊಟ್ಟಿಗೆ ಶುರು ಮಾಡುವಂಥದ್ದು ಒಂದು ಒಳ್ಳೆಯ ವೈಬಿನೊಟ್ಟಿಗೆ ಶುರು ಮಾಡುವಂಥದ್ದು ಇದೆಯಲ್ಲ ಅದು ನಿಮ್ಮಗಳಿಗೆ ಸೇರಬೇಕಾದಂಥ ಸಕ್ಸಸ್ ಅದು ನಾನು ಎಷ್ಟು ಕಡೆ ಹೇಳ್ತಾ ಇರ್ತೀನಿ ಅದು ನಿಜವೂ ಕೂಡ ಯಾಕಂತಂದರೆ ನಮಗೆ ಒಂಚೂರು ಪ್ರಮೋಷನಿನ ವಿಚಾರದಲ್ಲಿ ನಿಮಗೆ ನಿಮಗೆ ತಲುಪಿಸೋ ಅಂದರೆ ಜನಕ್ಕೆ ತಲುಪಿಸೋರಲ್ಲಿ ನಾವು ಸ್ವಲ್ಪ ಒಂಚೂರು ಸ್ಲೋ ಆಯಿತು ಆದರೆ ಇವತ್ತು ಈ ಸಿನಿಮಾ ಡೇ ಬೈ ಡೇ ಶೋ ಬೈ ಶೋ ಜನಗಳು ಜಾಸ್ತಿ ಆಗ್ತಾ ಶೋಗಳು ಜಾಸ್ತಿ ಆಗ್ತಾ ಹೋಗಿದೆ ಅಂತ ಅನ್ನೋದು ಅನ್ನೋದೇ ನಿಜವಾದರೆ ಇದಕ್ಕೆ ಮುಖ್ಯವಾದ ಕಾರಣ ಎಲ್ಲರೂ ನೀವು ಒಳ್ಳೊಳ್ಳೆಯ ಪದಗಳನ್ನ ಬರೆದಿರಿ ಅಮ್ಮ ಒಳ್ಳೊಳ್ಳೆಯ ರಿವ್ಯೂಸ್ಗಳನ್ನ ಹಾಕಿದ್ರಿ ಗೊತ್ತಾ ಇದು ತುಂಬ ದೊಡ್ಡ ಆನೆ ಬಲ ನಮಗೆ ಸಿಕ್ಕಂಥದ್ದು ದೊಡ್ಡ ಆಶೀರ್ವಾದ ಏನು ಅಂತಂತಂದರೆ ಜನ ಈ ಸಿನಿಮಾ ಚೆನ್ನಾಗಿದೆ ನೋಡಿಲ್ವಾಗ್ಲೂ ಫಸ್ಟ್ ಹೋಗಿ ನೋಡಿ ಅಂತ ಅನ್ನೋವಂಥದ್ದು ಇದೆ ಗೊತ್ತಾ ಆಗ ಮಾತ್ರ ನಮ್ಮ ಸಿನಿಮಾದ ನಿಜವಾದ ಹೌದುಗಳು ನಮ್ಗೆ ತಲುಪಿದೆ ಜನಕ್ಕೆ ಅಂತ ಅನ್ನೋವಂಥದ್ದು ಇವತ್ತು ಸಿನಿಮಾ ಗೆದ್ದಿದೆ ಅಂತ ಅನ್ನೋದ ವಿಚಾರವಾಗಿ ಇದನ್ನು ಹೇಳ್ಕೊಳ್ಳೋದಕ್ಕೆ ಅಂತ ನಾನು ನಾನು ಲಾಸ್ಟ್ ಟೈಮು ಕೂಡ ಹೇಳಿದ್ದೆ ನೀವೆಲ್ಲರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲದು ರೀ ನಾನು ಯಾಕಂತಂದ್ರೆ ಫಸ್ಟ್ ಡೇಗೂ ಸೆಕೆಂಡ್ ಡೇಗೂ ತರ್ಡ್ ಡೇಗೂ ಏನೋ ಮ್ಯಾಜಿಕ್ ಆಯಿತು ಗೊತ್ತಾ ಒಂದು ಇವರು ಯಾರು ನಾನು ಎರಡು ಮೂರು ಒಂದು ಎರಡು ಮೂರು ಅವರ್ ನಾನು ಸಿಕ್ಕಿಲ್ಲ ಅಷ್ಟೇ ಈ ತಂಡಕ್ಕೆ ಆ ಎರಡು ಮೂರು ಅವರ್ ಎಷ್ಟು ಪ್ಯಾನಿಕ್ ಆಗೋಗ್ಬಿಟ್ಟಿತ್ತು ಅಂತಂತಂದ್ರೆ ಇವರು ಒಂದು ಇಷ್ಟು ಮೆಸೇಜಲ್ಲಿ ಕಳಿಸಿದರು ನನಗೆ ನನಗೆ ಯಾವುದನ್ನು ತೆಗೆದು ಸೈಡ್ ಇಟ್ಬಿಡ್ತಾರೆ ಅಂದರೆ ಇನ್ನೊಂದು ಏನೂ ಆಗ್ಬೇಕಾಗಿತ್ತು ಅಂದರೆ ಆ್ಯಕ್ಚುಲಿ ನಾವು ತಲುಪಿಸಬೇಕಾಗಿದ್ದಂಥ ಟೈಮಲ್ಲಿ ನಮಗೆ ಆಗಿಲ್ಲ ಅದೊಂದು ವಿಚಾರ ಅದಾದ ಮೇಲೆ ಅವ್ರದ್ದೊಂದು ಮೆಸೇಜ್ ಬರುತ್ತೆ ಸಮಥಿಂಗ್ ಮ್ಯಾಜಿಕ್ ಇಸ್ ಹ್ಯಾಪಿನಿಂಗ್ ಸಾರ್ ಅಂತ ನನಗೆ ಅವಾಗಲೂ ನಂಬಿಕೆ ಇಲ್ಲ ಅಂದರೆ ಇದೊಂದು ಆಶಾಭಾವನೆ ಇರುತ್ತೆ ಬಟ್ ನಿಜ ಆಗಲಿ ನಿಜ ಆಗಲಿ ಅಂತ ಅನ್ನೋ ಅಂಥದ್ದು ನಾನು ಹಂಗೂ ಕಲಿಸಿದ್ದೀನಿ ಆಮೇಲೆ ಯಾವತ್ತೋ ಮುಂದಿನ ಯಾವತ್ತೋ ಒಂದು ದಿವಸದಲ್ಲಿ ಅದನ್ನು ಸ್ಕ್ರೀನ್ಶಾಟ್ ಶೇರ್ ಮಾಡ್ತೀನಿ ನಿಮಗೆ ಅದನ್ನು ಸ್ಕ್ರ ಖಂಡಿತ ಮಾಡ್ತೀನಿ ನಾನು ಯಾಕಂದರೆ ಏನೋ ನಾವು ಒಳ್ಳೇದಾದರೆ ಸಾಕು ಹಿಂಗೆ ಅಂದಿದ್ದೀನಿ ನಾನು ಆ್ಯಕ್ಚುಲಿ ಶುರು ಶುರುವಾದಂಥದ್ದು ಒಂದು ಚೆನ್ನಾಗಿದೆಯಂತೆ ತುಂಬ ಚೆನ್ನಾಗಿದೆಯಂತೆ ಸಿನಿಮಾ ಹಿಟ್ಟಂತೆ ಅಂತ ಬರುತ್ತೆ ಗೊತ್ತಾ ಇದು ನಿಜಕ್ಕೂ ಕೂಡ ಅದು ಮ್ಯಾಜಿಕ್ ಅಲ್ಲ ದೇವರ ಆಶೀರ್ವಾದ ನಿಮ್ಮೆಲ್ಲರ ಪ್ರೀತಿ ಇಷ್ಟು ಜನರು ನೀವು ನನ್ನ ಮೇಲೆ ಅಂತ ಈ ತಂಡದ ಮೇಲೆ ಇಟ್ಟಿರೋವಂಥ ಒಂದು ಪ್ರೀತಿ ಯಾಕಂತಂದರೆ ಸಿನಿಮಾನ ರಿವ್ಯೂಸ್ ಮಾಡೋ ಹಂತದಲ್ಲಿ ರಿಲೀಸ್ ಮಾಡೋದಕ್ಕೇನೆ ಎಷ್ಟೆಲ್ಲ ಕುಸ್ತಿಗಳಾಯಿತು ಅಂತ ಅನ್ನೋ ಅಂಥದ್ದು ತರುಣ್ ಅವರೊಬ್ರಿಗೇನೆ ಗೊತ್ತು ಯಾಕಂದರೆ ಅವರೊಬ್ಬರೇ ಆ ಶೋಲ್ಡರ್ ಮೇಲೆ ಭಾರನ ತೊಗೊಂಡಂಥವ್ರು ಇವತ್ತು ನನಗೆ ಫಸ್ಟು ಬೇಕಾಗಿದ್ದಿದ್ದು ಇವ್ರ ಮುಖದ ಮೇಲೆ ನೋವು ಯಾಕಂದ್ರೆ ಇವತ್ತು ಇವರು ಮತ್ತೆ ಅವ್ರು ನಗ್ತಾ ಇದ್ದಾರೆ ಅಂತ ಅನ್ನೋದಾದ್ರೆ ಇವತ್ತು ಇಷ್ಟು ಜನರು ಸಾರ್ಥಕತೆಯ ವಿಚಾರ ಒಬ್ಬ ನಿರ್ಮಾಪಕ ನಗ್ಗಬೇಕು ರೀ ನಿರ್ಮಾಪಕ ನಕ್ಕ ಅಂತಂದರೆ ಅದು ನಿಜವಾದ ಸಕ್ಸಸ್ ಅನ್ನುವಂಥದ್ದು ಒಬ್ಬ ನಿರ್ಮಾಪಕ ನಗ್ತಾ ಇದ್ದಾನೆ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನೀವೆಲ್ಲರೂ ಅವರಿಗೆ ಅವ್ರಿಗೆ ಕೊಟ್ಟಿರುವಂಥ ಆಶೀರ್ವಾದ ಅದು ನೀವು ಕೊಟ್ಟಿರುವಂಥ ಪ್ರೀತಿ ಅದು ಅದನ್ನು ಉಳಿಸ್ಕೊಂಡು ಹೋಗುವಂಥ ಕೆಲಸ ಖಂಡಿತವಾಗ್ಲೂ ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಶಕ್ತಿ ಹಾಕಿ ಇನ್ನೂ ಹೆಚ್ಚು ಎಫರ್ಟ್ ಹಾಕಿ ಇನ್ನೂ ಹೆಚ್ಚು ಲವ್ ಹಾಕಿ ಮಾಡುವಂತ ಶಕ್ತಿನ ನೀವು ನನಗೆ ಕೊಟ್ಟಿದ್ದೀರಿ ನಮಗೆ ಕೊಟ್ಟಿದ್ದೀರಿ ನೀವು ನಮಗೆ ಕೈ ಬಿಟ್ಟಿಲ್ಲ ಇದಕ್ಕೆ ಅರ್ಹವಾದಂಥ ಒಂದು ಟೀಮ್ ಇದಾಗಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಮುಂದೆ ನಾವು ಸಾಗುವಂಥ ಎಲ್ಲ ಶಕ್ತಿಯೂ ಕೂಡ ನಿಮ್ಮಿಂದನೇ ನಮಗೆ ಬಂದಿರುವಂಥದ್ದು ಈ ನಿಟ್ಟಿನಲ್ಲಿ ಚೂಮಂತರ ತಂಡದ ಪರವಾಗಿ ನಾನು ಭರವಸೆ ಕೊಡ್ತೀನಿ ಮುಂಬರುವ ದಿವಸಗಳಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಇನ್ನೂ ಹೆಚ್ಚು ಶಕ್ತಿ ಶಕ್ತಿಯುತವಾದಂಥ ಪ್ರೀತಿಭರಿತವಾದಂಥ ಸಿನಿಮಾನ ಕೊಡುವಂತ ಆಶೀರ್ವಾದ ನೀವು ಕೊಟ್ಟಿದ್ದೀರಿ ಅದನ್ನು ನಾವು ಮಾಡ್ತೀವಿ ಅಂತನ್ನುವಂಥದ್ದು ದರ್ಶಿನಿಯವರು ಈಗ ಸಾಂಗ್ ವಿಚಾರಕ್ಕೆ ಬರ್ತೀನಿ ದರ್ಶಿನಿಯವರು ನಾವು ಆ್ಯಕ್ಚುಲಿ ಏನೋ ಒಂದು ಬಜೆಟ್ ಹೇಳಣ್ಣ ಅಂದ್ಕೊಂಡಿದ್ವಿ ಅವರೇ ಹೇಳ್ಬಿಟ್ರು ಅದು ಯಾಕೆ ಇವಮ್ಮ ಯಾಕಂದ್ರೆ ಹೇಳ್ತಿವಿ ಯಾರಿಗೂ ಗೊತ್ತಾಗ್ತಿಲ್ಲ ಇವರೇ ಹೇಳ್ಬಿಟ್ರಲ್ಲ ಅಂತ ಅಂದ್ಕಂಡಿ ಬಜೆಟಿಂಗ್ ಇನ್ನೊಂದು ಚೂರು ಬಜೆಟ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು ಆ್ಯಕ್ಚುಲಿ ಹಂಗೇ ನಮಸ್ತಾ ಇಲ್ಲ ಅದು ಕಮ್ಮಿ ಬಜೆಟ್ ಅದನ್ನು ಕಟ್ ಮಾಡ್ಕೊಂಬಿಡಿ ಆ್ಯಕ್ಚುಲಿ ಹಂಗೇನು ನಮಸ್ತಾನೇ ಇಲ್ಲ ಇವ್ರು ಹೇಗೆ ಹೇಳಿದ್ರು ಅಂತ ಕರ್ಕೊಂಡೆ ಹೋಗ್ಬಿಡಿ ಪರವಾಗಿಲ್ಲ ಬಟ್ ಕಮ್ಮಿಯ ವ್ಯವಸ್ಥೆಯಲ್ಲಿ ಕಮ್ಮಿ ಇದರಲ್ಲಿ ಈ ಮಟ್ಟಕ್ಕೆ ಬರುವಂಥದ್ದು ಇದೆ ಗೊತ್ತಾ ಅದಕ್ಕೆ ಅವರು ಎಷ್ಟು ಹೋಮ್ ವರ್ಕ್ ಮಾಡಿದ್ದಾರೆ ಅಂತನ್ನುವಂಥದ್ದು ಸುಮ್ಮನೆ ಹೋಗ್ಬಿಟ್ಟು ಲೊಕೇಶನ್ಗೆ ಹೋಗ್ಬಿಟ್ಟು ಮಾಡೋಕ್ಕಾಗಲ್ಲ ಅದು ಅವರೆಷ್ಟು ಚೆಂದ ವರ್ಕ್ ಮಾಡಿದ್ದಾರೆ ಅಂತಂದರೆ ಅವ್ರ ಬಾಯಲ್ಲೇ ಹೇಳಬೇಕು ಸ್ವಲ್ಪ ಕಮ್ಮಿ ಖರ್ಚು ಆಗಿದೆ ಅಂತ ಇಲ್ಲಾಂದರೆ ಗೊತ್ತೇ ಆಗ್ತಾ ಇರಲಿಲ್ಲ ಅವರು ಡಾನ್ಸಿನ ಅಂತ ಬರ್ತೀನಿ ಅವರು ನನ್ನ ಮೊದಲನೆಯ ಇದಕ್ಕೆ ಸಿನಿಮಾ ಇದಕ್ಕೆ ಫಸ್ಟ್ ಸಾಂಗಿಗೆ ಇವರು ರಿಹರ್ಸಲ್ಗೆ ಅಂತ ಆಯ್ತು ಯಾರು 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 ದರ್ಶಿನಿ ಅಂತ ಸರ್ ಒಂದು ಪ್ರಸಾದ ಹುಡುಗಿ ಡ್ಯಾನ್ಸು ಮಾಡ್ತಿದ್ದಾರೆ ಓಕೆ ಪರವಾಗಿಲ್ಲ ನನಗೆ ಆಮೇಲೆ ಫಸ್ಟ್ ಆಫ್ ಆಲ್ ನಾನು ಡ್ಯಾನ್ಸ್ ಮಾಡಿಯೇ ಪ್ರೀ ಕೋವಿಡ್ ನಾನು ಡ್ಯಾನ್ಸ್ ಮಾಡಿದ್ದು ಕೋವಿಡ್ ಆದಮೇಲೆ ಡ್ಯಾನ್ಸೇ ಮಾಡಿಲ್ಲ ನಾನು ಆಮೇಲೆ ಫಸ್ಟ್ ಆಫ್ ಆಲ್ ನನಗೆ ಡ್ಯಾನ್ಸ್ ಅಂತಂತಂದು ನಾವಾಗೇ ಡ್ಯಾನ್ಸ್ ಮಾಡ್ಕೊಳ್ಳುವಂಥವ್ರಲ್ಲ ಯಾರು ಹಿಂಗೆ ಬಂದು ರುಬ್ಬಿದ್ರೇ ನಾವು ಹಾಂ ಡ್ಯಾನ್ಸರ್ ಒಬ್ಬನೇ ತೇಳ್ತೇನೆ ಒಳಗಿಂದ ಇಲ್ಲ ಅಂತಂದರೆ ಇಲ್ಲ ಮರ್ತೇ ಹೋಗ್ಬಿಟ್ಟಿರುತ್ತೆ ಡ್ಯಾನ್ಸು ಸರ್ ಯಾರು ಇವ್ರು ಹೇಳಿದ್ರಲ್ಲ ಹುಡುಗಿ ಅಂತಂದರೆ ಆ ಪರವಾಗಿಲ್ಲ ಏನು ಹುಡುಗಿ ಅಂತಂತಂದರೆ ಸ್ವಲ್ಪ ಮೂಮೆಂಟ್ಸ್ ಎಲ್ಲ ಒಂಚೂರು ಆರಾಮಾಗಿ ಹಾಕಿರ್ತಾರೆ ಅಂತ ತಂದ್ಬಿಟ್ಟು ಹೇಳ್ತಾಯಿತು ಇವ್ರು ಬಂದರು ಮನೆಗೆ ಮನೆಗೆ ಬಂದುಬಿಟ್ಟು ಸರ್ ನಿಮ್ಗೊಂದು ವೀಡಿಯೋ ಕಳಿಸಿದ್ದೀನಿ ನೋಡಿ ಅಂತಂದರು ಆಗಲೇ ಇವರು ಒಂದು ವೀಡಿಯೋ ಮಾಡಿದರು ಟಟ ಟ ಅಂತ ಅದು ಹೆಂಗಿದೆ ಅಂದರೆ ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಇವ್ ಇವ್ರು ನೋಡ್ತಾಯಿದ್ದೀನಿ ಇವರೇ ನಾನು ಇವರು ಅಂತ ನನಗೆ ಸಾರ್ ನಾನು ನಿಜ ಹೇಳ್ತೀನಿ ಇದನ್ನು ನನಗೆ ಕರೆಕ್ಟಾಗಿ ಒಂದು ಅಷ್ಟೋ ಎಷ್ಟೋ ಟಚ್ ಮಾಡಬೇಕು ಅಂತಂದ್ರೆ ಒಂದು ಮೂರು ನಾಲ್ಕು ತಿಂಗಳು ಬೇಕು ನನಗೆ ಅಂತ ಮೇಲೆ ಆ ಅವತ್ತೇನು ರಿಹರ್ಸಲ್ ಮಾಡಲಿಲ್ಲ ಸುಮ್ಮನೆ ನಾನೇ ನೋಡ್ತೀನಿ ನಾನು ಅವ್ರಿಗೇನೋ ಒಂದು ಸುಳ್ಳು ಇರದೆ ನಾನು ಫಸ್ಟೇ ರಿಹರ್ಸಲ್ ಮಾಡಲ್ಲ ನಾನು ಫಸ್ಟೇ ಬರೀ ನೋಡ್ಕೊತೀನಿ ಇದು ನನ್ನ ಸ್ಟೈಲು ಅಂದೆ ದೇವರಣ್ಣ ನನ್ನ ಸ್ಟೈಲಲ್ಲ ದೇವರಾಣೇ ನನ್ನ ಸ್ಟೈಲಲ್ಲ ಫಸ್ಟ್ ಅವ್ರಿಗೆ ಕಳಿಸ್ಬೇಕಾಗಿತ್ತು ನಾನು ಇವತ್ತು ಅಕಸ್ಮಾತ್ ಏನಾದ್ರು ನಾನು ಅವತ್ತು ಮೂವ್ಮೆಂಟ್ ಮಾಡಿಬಿಟ್ಟಿದ್ರೆ ಇವ್ರು ಆ್ಯಕ್ಚುಲಿ ಬರೀ ಭಯ ಬಂದ್ಬಿಡ್ತಿದ್ರು ಯಾಕಂದ್ರೆ ಪಾಪ ಸಾರ್ ಇದು ನನ್ನ ಮೊದಲನೇ ಸಾಂಗ್ ಸಾರ್ ಸಖತ್ತಾಗಿ ಮಾಡಬೇಕು ಸಾರ್ ಅಂತೆಲ್ಲ ಬರೆಯೋ ನೋಡ್ರಿ ಅಯ್ಯೋ ಪಾಪ ಇವ್ರು ಇಷ್ಟೊಂದು ಪ್ರೀತಿ ರೀತಿ ಇವಮ್ಮ ನಾನು ಬರೀ ಕೆಟ್ಟ ಕೆಟ್ಟದಾಗ ಡ್ಯಾನ್ಸ್ ಮಾಡ್ಬಿಟ್ರೆ ಪಾಪ ಗುರು ಇದು ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಅವ್ರನ್ನ ಕಳಿಸ್ದೆ ನಾನು ನೀವು ಸುಮ್ಮನೆ ನೋಡಿ ನನ್ನ ಮೂಮೆಂಟ್ ಎಲ್ಲ ನೋಡಿ ನೀವು ಅದೆಲ್ಲ ಒರಿಜಿನಲ್ ಮೂಮೆಂಟು ನಾನು ಇದೇ ಒರಿಜಿನಲ್ ಮೂಮೆಂಟ್ ಏನೋ ಅಂತ ಎಲ್ಲರೂ ಅನ್ನಿಸ್ತಾ ಇರಲಿ ಅಂತ ಅಂದ್ಕೊಂಡು ಸುಮ್ಮನಾದ್ರೆ ಅದೇ ಸುಮ್ಮನೆ ಆಗಿದ್ದೆ ಇವರು ಒಂದು ವೀಡಿಯೋ ಬಿಟ್ರು ಒಂದುಗಡೆ ಇವರು ಡ್ಯಾನ್ಸ್ ಮಾಡ್ತಾವ್ರೆ ಹಿಂದ್ಗಡೆ ನಾನು ಮಾಡ್ತಾ ಅದು ನಿಮ್ಮದೇ ನೀವೇ ಯೂಟ್ಯೂಬಲ್ಲಾಗಿದ್ರಿ ಅಂತ ಕಾಣಿಸುತ್ತೆ ನಾನು ಸುಮಾರು ಇದರಲ್ಲಿ ಕಮೆಂಟಲ್ಲಿ ನೋಡ್ತಾ ಇದ್ದೀನಿ ನಾನು ಅದು ಯಾವ ಆದರ್ಶಿನ ಹಾಕಿರೋ ತಿಂದ್ಗಡೆ ಅದು ಯಾರೊಬ್ಬರು ಕಮೆಂಟ್ ಫಸ್ಟ್ ಕಮೆಂಟೇ ಕೊರಿಯೋಗ್ರಫರ್ ರಾಕ್ಸ್ ಶರಣ್ ಶಾಕ್ಸ್ ಅಂತ ಇದು ಬೇಕಾಗಿತ್ತ ನನಗೆ ಅಲ್ಲಿ ತನಕ ಬೆಸ್ಟ್ ಡ್ಯಾನ್ಸರ್ ನಾನು ಸಾಕಾತ್ ಡ್ಯಾನ್ಸರ್ ಅಂತಿತ್ತು ನೀವಮ್ಮ ಅದು ದಾಖಲಿಲ್ಲ ರೀ ವೀಡಿಯೋ ಅವಾಗ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅದು ನಿಜವಾದ ಮೂಮೆಂಟು ಹಂಗೆ ಮಾಡಬೇಕಾಗಿತ್ತು ಶರಣ್ ಶಾಕ್ಸ್ ಭಾಳ ಚಂದ ತುಂಬ ಒಳ್ಳೆಯ ಕನ್ನಡ ಚಿತ್ರರಂಗಕ್ಕೆ ಮುಂಬರುವ ದಿವಸಗಳಲ್ಲಿ ಒಂದು ಅಸೆಟ್ ಆಗುವಂಥ ಕೊರಿಯೋಗ್ರಫರ್ ಇವತ್ತು ಈ ಚಿತ್ರದ ಮುಖಾಂತರ ಬರ್ತಾ ಇದ್ದಾರೆ ಅಂತ ಅಂತೋರಾದರೆ ಝೂಮಂತರು ನೆನೆಸ್ಕೊಳ್ಲಿಕ್ಕೆ ನಾವು ಇನ್ನೂ ಹತ್ತಾರು ವರ್ಷ ನೆನೆಸ್ಕೊಳ್ಲಿಕ್ಕೆ ಹಲವಾರು ಕಾರಣಗಳು ಏನಕ್ಕೆ ಅಂತಂದರೆ ಈ ಥರದವರೆಲ್ಲ ನಮ್ಮ ನಮ್ಮ ಜೊತೆಯಲ್ಲಿ ಇರುವಂಥದ್ದು ಆಮೇಲೆ ನಮ್ರತ ಅವರು ಭಾಳ ಪ್ರೀತಿಯಿಂದ ಭಾಳ ಪ್ರೀತಿಯಿಂದ ಒಂದು ಸ್ಪೆಷಲ್ ಅಪೀರಿಯನ್ಸ್ ಅಂದರೂ ತಪ್ಪಾಗಲ್ಲ ಅವರು ಪ್ರೀತಿಯಿಂದ ಈ ಸಿನಿಮಾದ ಒಂದು ಬಹಳ ಅಮೂಲ್ಯವಾದಂಥ ಒಂದು ಭಾಗ ಆಗಿದ್ದಾರೆ ತುಂಬ ಥ್ಯಾಂಕ್ಸ್ ನೀವು ನಮ್ಮ ಜೊತೆಯಲ್ಲಿರುವಂಥದ್ದು ಈಗ ನಾನು ನಿಮ್ಮನ್ನು ಕಂಗ್ರಾಚುಲೇಟ್ ಮಾಡಲ್ಲ ಈ ಭಾಗದವರು ಯಾಕಂದ್ರೆ ಆರ್ ನಾವು ಎ ಪಾರ್ಟ್ ಆಫ್ ದಿಸ್ ಫಿಲಮ್ ನಾನು ಇವತ್ತು ಮಾಡ್ತಾ ನಿಮ್ಮನ್ನು ನೀವು ನನಗೆ ುಲೇಟ್ ಮಾಡೋರಲಿಲ್ಲ ಮುಂಬರುವ ದಿವಸಗಳಲ್ಲಿ ಅವರ ಪೊಟೆನ್ಷಿಯಲ್ಗೆ ಅವ್ರಿಗೆ ಇರುವಂಥ ಟ್ಯಾಲೆಂಟ್ ಇಲ್ಲ ಅವರು ಅವರು ಡಿಸರ್ವಿಂಗ್ ಇದಕ್ಕೆ ಖಂಡಿತವಾಗ್ಲೂ ಮುಂಬರುವ ದಿವಸಗಳಲ್ಲಿ ದೊಡ್ಡ ದೊಡ್ಡ ಪಾತ್ರಗಳು ಮಾಡುವಂಥ ನಾನಿಬ್ಬರ ಜೊತೆಲಿ ಮಾಡುವಂಥ ಒಂದು ಅವಕಾಶ ನನಗೂ ಸಿಗ್ಲಿ ಅಂತ ಹೇಳ್ತೀನಿ ಅವ್ರ ಬಗ್ಗೆ ನಾನು ಇನ್ನೇನು ಜಾಸ್ತಿ ಮಾತಾಡೋದಿಲ್ಲ ಎಲ್ಲ ಮಾತಾಡಿಬಿಡ್ತೀನಿ ಅವರು ಅಷ್ಟೇ ಬೇಡ ಅಂತ ಅವರು ಅವಿನಾಶ್ ಅವಿನಾಶ್ ಅವರು ಖಂಡಿತ ನಾನು ನಿಜಕ್ಕೂ ಹೇಳ್ತೀನಿ ಅವಿನಾಶ್ ಅವರ ಪತ್ತಿಳಿಕೆಯಲ್ಲಿ ಎಂಥೆಂಥ ಅಸ್ತ್ರಗಳಿದೆ ಅಂತದ್ದು ಒಬ್ಬ ಮ್ಯೂಸಿಕ್ನಾಗಿ ನಾನೇ ಇದ್ದೀನಿ ಯಾಕಂತಂದರೆ ಅವ್ರಿಗೆ ಗೊತ್ತು ನನಗೆ ಅವರಿಗೆ ಅವ್ರಿಗಿದ್ದಂಥ ಚಾಲೆಂಜಸ್ ಈ ಸಿನಿಮಾದಲ್ಲಿ ಚಿಕ್ಕದೊಂದು ಅವಕಾಶ ಸಿಕ್ಕರೂ ಕೂಡ ಅಲ್ಲಿ ಅವ್ರದ್ದೇನೋ ಒಂದು ಸ್ಟ್ಯಾಂಪನ್ನ ಒತ್ತುತ್ತಾರೆ ಯಾಕಂತಂದರೆ ಅವರಿಗೆ ಇರುವಂಥ ಅಷ್ಟು ಸಂಗ್ರಹ ಮ್ಯೂಸಿಕಿನ ವಿಚಾರದಲ್ಲಿ ಸಂಗ್ರಹ ಖಂಡಿತವಾಗ್ಲು ಸರ್ ಈ ಸಿನಿಮಾದ ಮುಖಾಂತರ ಮುಂದಿನ ಮುಂದಿನ ವರ್ಷಗಳಲ್ಲಿ ನಮ್ಮ ಕೈಗೂ ಸಿಗಲಾರದಷ್ಟು ಬ್ಯುಸಿ ಆಗಲಿ ಅವಿನಾಶ್ ಅನ್ನುವಂಥದ್ದು ನನ್ನ ಆಶಯ ಮತ್ತು ನವನೀತ್ ಅವ್ರಿಗೆ ಏನು ಹೇಳಿ ನೋಡಿ ನವನೀತ್ ಅವರು ಎಷ್ಟು ಟ್ವಿಸ್ಟ್ಗಳು ಮತ್ತು ಸಿನಿಮಾದಲ್ಲಿ ಸರ್ಪ್ರೈಸಸ್ ಇಡ್ತಾರೆ ಅಂತಂತಂದರೆ ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು ಈ ಸಾಂಗ್ ರಿಲೀಸ್ ನನಗೆ ಅಂತ ಸರ್ ಒಂದು ಚಿಟ್ ಚಾಟ್ ಸಾರ್ ಅಂತ ಕರ್ಕೊಂಡ್ ಬಂದ್ರು ನನಗೆ ಇಲ್ಲಿ ನೋಡಿದ್ರೆ ಇಲ್ಲೇನು ಓಡ್ತಾ ಇತ್ತಲ್ರಿ ಅಂತಂದೆಂ ಏನಾಯಿತು ಟ್ವಿಸ್ಟ್ ಬಂತಂದರು ನನಗೆ ನೋಡಿ ಯಾವ ರೀತಿ ಎಲ್ಲಿ ತನಕ ಟ್ವಿಸ್ಟ್ ಇಡ್ತಾವ್ರೆ ಗೊತ್ತಿಲ್ಲ ನನಗೆ ಅವ್ರ ಸ್ಕ್ರಿಪ್ಟಲ್ಲಿ ಮಾತ್ರ ಟ್ವಿಸ್ಟ್ ಅನ್ಕಂಡೆ ಭಯಾನಕ ಇದು ಫಾರ್ ದಿ ಫಸ್ಟ್ ಟೈಮ್ ಬೇರೆ ಡ್ರೆಸ್ ಅಲ್ಲಿದ್ದೀನಿ ನಾನು ಬೇರೆ ಡ್ರೆಸ್ ಅಲ್ಲಿದ್ದೀನಿ ಅದು ಟ್ವಿಸ್ಟ್ ಅವ್ರಿಗೆ ಯಾಕಂದ್ರೆ ಇದನ್ನ ಅವ್ರಿಗೆ ಹೇಳೋಕ್ಕೆ ಬಿಟ್ಟಿಲ್ಲ ನಾನು ಸರ್ ಅದೇ ಆ ಟ್ಯೂಮ್ ಅಂತ ಹೇಳಿ ಥೀಸರ್ ಶರ್ಟ್ ಅಂತಾರೆ ಅಂದ್ಬಿಟ್ಟು ಯಾಕೋ ಸರ್ ಇಲ್ಲ ನಾನು ನವನೇತು ಅದಂತ ಹಂಗೆ ಇಟ್ಟಿದ್ದೀನಿ ಅವರು ಮಲ್ಟಿ ಟ್ಯಾಲೆಂಟ್ ಅಂತಂದ್ರೆ ತಪ್ಪಾಗಲ್ಲ ಇವತ್ತು ಇನ್ನೊಂದು ಟ್ಯಾಲೆಂಟ್ ಅವ್ರದ್ದು ಗೊತ್ತಾಗಿದ್ದು ನನಗೇನು ಅಂತಂದ್ರೆ ಈ ಸಿನಿಮಾದಲ್ಲಿ ಅವ್ರು ಆಡಾಡಿದ್ದಾರೆ ಅಂತ ನನಗೆ ಯಾವ್ಯಾವ ವಿಚಾರಕ್ಕೆ ನಾನು ಹೊಟ್ಟೆ ಮೇಲೆ ಕೈ ಕಲ್ಲಾಗ್ತಾರೆ ಅಂತ ಗೊತ್ತಿಲ್ಲ ನನಗೆ ಅಷ್ಟೊಷ್ಟು ಅಲ್ಲಿ ಇಲ್ಲಿ ಆಡ್ಕೊಂಡೇನೋ ಏನೋ ಇದ್ವಿ ನಾನೇ ಆಡಿದ್ದೀನಿ ಸಾರ್ ಅಂತಾರೆ ನಿಜ ಹೇಳ್ತೀನಿ ತಮಾಷೆಗೆ ಹೇಳ್ತೀನಿ ಕೇಳಿ ನಾವು ಯೂಸ್ವಲಿ ಒಂದು ಅಗ್ರಿಮೆಂಟಲ್ಲಿ ನಮ್ದು ಏನಿರುತ್ತೆ ಅಂತಂದರೆ ಅಂದರೆ ಪೇಮೆಂಟಿನ ವಿಚಾರಕ್ಕೆ ಅಂದರೆ ರೆಗ್ಯುಲರ್ ರೆಗ್ಯುಲರ್ ಇದರಲ್ಲಿ ಪೇಮೆಂಟಿನ ವಿಚಾರಕ್ಕೆ ಏನಿರುತ್ತೆ ಅಂದರೆ ಡಬ್ಬಿಂಗ್ ಟೈಮಲ್ಲಿ ಟಬ್ಬಿಂಗ್ಗಿಂತ ಮುಂಚೆ ಒಂದು ಪೇಮೆಂಟ್ ಇರುತ್ತೆ ಅಂತ ಇವರು ಇದ್ದಾರಲ್ಲ ಎಲ್ ವಾಯ್ಸು ಅವರೇ ಮಾತಾಡ್ತಾರೆ ಎಲ್ಲರ ವಾಯ್ಸು ಅವರೇ ಮಾತಾಡಿದ್ದಾರೆ ಇನ್ನೂ ಈ ಪಿಕ್ಚರಲ್ಲಿ ಯಾರ್ಯಾರು ವಾಯ್ಸ್ ಮಾತಾಡಿದ್ದಾರೆ ಅಂತ ಅನ್ನೋಂಥದ್ದು ನಾನು ನಿಧಾನಕ್ಕೆ ಆಮೇಲೆ ಹೇಳ್ತೀನಿ ಅದಕ್ಕೆ ನಾನೇ ಅನ್ಕೊಂಡೆ ಸರ್ ಇನ್ಮೇಲೆ ಅಗ್ರಿಮೆಂಟು ಡಬ್ಬಿಂಗ್ ಅಲ್ಲ ಶೂಟಿಂಗ್ ಟೈಮಿಗೆ ಮುಗಿಲಿಲ್ಲ ಇವರು ಟ್ಯಾಲೆಂಟು ನನ್ನನ್ನು ಭಾಳ ಜಾಗೃತ ಅದೇ ನನಗೂ ನನ್ನ ನನ್ನ ವಾಯ್ಸನ್ನು ಅವರೇ ಮಾತಾಡೋದು ಅಂದರೆ ಫೈನಲ್ ಅಲ್ಲ ಫೈನಲ್ ಅಲ್ಲ ಅದು ಡಬ್ಬಿಂಗಿನ ಹಂತದಲ್ಲಿ ನಾನು ನಾ ಡಬ್ಬಿಂಗ್ ಮಾಡೋ ಟೈಮಲ್ಲಿ ಇದು ನಂತರನೇ ಇದಲ್ಲಪ್ಪ ಸೇಮ್ ಇದು ನಂದು ಇಂಟೋನೇಷನ್ನು ನಂದು ಟೂನು ಎಲ್ಲ ನಂದು ಇದೆ ಚಿಕ್ಕದೇ ಒಂದು ಲೈಕ್ ಟೆಕ್ನಾಲಜಿ ಏನ್ ಗೊತ್ತಾ ಫ್ಲಾಟ್ ಆಗಿ ಮಾತಾಡಿದ್ರೆ ಬರಲ್ಲ ನೀವು ಆ ಇಂಟೋನೇಷನ್ಸ್ ಎಲ್ಲ ಸೊ ಒಳ್ಳೇದಾಗ್ಲಿ ಅವರು ಇನ್ನೊಂದಿಷ್ಟು ಟ್ಯಾಲೆಂಟು ಹೊರಗಡೆ ಬರಲಿ ಏನಂತಂದ್ರೆ ಸಚ್ ವಂಡರ್ಫುಲ್ ಪರ್ಸನ್ ಟು ವರ್ಕ್ ಇವತ್ತು ನನಗೆ ಈ ಶಿಕ್ ಈ ಸಿನಿಮಾದ ನಿಜವಾದ ದೊಡ್ಡ ಶಕ್ತಿ ಅಂತ ನಾವು ಹಿಂದಗಡೆ ನೋಡಿ ಅವರು ಎಲ್ಲೂ ಮುಂದೆ ಬರೋಲ್ಲ ಅವರು ಅಂತ ಯಾರ ಇದ್ದಾರೆ ಅಂತ ಅನ್ನೋದಾದ್ರೆ ಇಟ್ ಇಸ್ ಓನ್ ಆ್ಯಂಡ್ ಓನ್ಲಿ ನಾವ್ನಿತ್ ಓನ್ ಆ್ಯಂಡ್ ಓನ್ಲಿ ಇದ್ದವರು ಯಾಕಂತಂದ್ರೆ ಬರೀ ಕ್ಯಾಮರಾದ ಮುಂದೆ ಮಾತ್ರ ಅಲ್ಲ ರೀ ನನ್ನ ನನ್ನ ಜೊತೆಯಲ್ಲಿ ನನ್ನ ಆಫೀಸಿನಲ್ಲಿ ಅವರು ತೆಳೆದಂತಹ ಮೀಟಿಂಗ್ಗಳಿದೆಯಲ್ಲ ಬರೀ ಸಿನಿಮಾಗೆ ಅಂದರೆ ಬರೀ ಶೂಟಿಂಗ್ದು ಡೈರೆಕ್ಷನ್ದು ಮಾತ್ರ ಅಲ್ಲ ಪ್ರತಿ ಹಂತದಲ್ಲೂ ಕೂಡ ನಾನು ನವನೀತ್ ಏನು ರೀ ನವನೀತ್ ನೀವು ಎಷ್ಟು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಎಲ್ಲ ನಿಮ್ಮ ನಿಮ್ಮ ಇದ್ರ ಮೇಲೆ ಹಾಕ್ಕೊಂಡಿದ್ದೀರಲ್ಲ ಅಂತನ್ನುವಂಥದ್ದು ಅದು ಅವ್ರಿಗೆ ಅವ್ರ ಕೆಲಸದ ಮೇಲಿರುವಂಥ ಪ್ರೀತಿ ಈ ಸಿನಿಮಾ ಮೇಲಿರುವಂಥ ಪ್ರೀತಿ ಚೂಮಂತರು ಬೇರೆ ನವನೀತ್ ಬೇರೆ ಅಂತ ಅನಿಸ್ತಾ ಇಲ್ಲ ನನಗೆ ಚುಮಂತರು ಒಂದೇ ನವನೀತ್ ಅವ್ರೂ ಒಂದೇ ನನಗೆ ಅವೆರಡೂ ಬೇರೆ ಬೇರೆ ಅಂತ ಅನಿಸ್ಲಿಲ್ಲ ಎಲ್ಲಿ ತನಕ ನನಗೆ ಚೂಮಂತರು ಅನ್ನೋವಂಥದ್ದು ನನ್ನ ತಲೆಯಲ್ಲಿ ಇರುತ್ತೋ ಅದರ ಪಕ್ಕದಲ್ಲಿ ಇಮಿಡಿಯೇಟ್ ಆಗಿ ಬರೋ ಇನ್ನೊಂದು ಹೆಸರು ನವನಿತ್ತು ಅವ್ರಿಗೆ ಸೇರ್ಬೇಕಾಗಿರುವಂಥದ್ದು ಮತ್ತೆ ನಿಜ ಅದು ನಿಜ ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ ವಾಯ್ಸೌಟ್ ಬಿಟ್ಟಿದ್ದೀನಿ ನಿನ್ನೆ ಹೌದಲ್ವಾ ಸರ್ ಅದಕ್ಕೆ ಸುಮ್ಮನೆ ಕ್ಯಾಪ್ಟನ್ ಆಫ್ ದಿ ಶಿಪ್ ಅಂತ ಹೇಳಲ್ಲ ನಾವು ಏನಕ್ಕೆ ಆ ಹೆಸರು ಎಲ್ಲೋ ನೋಡಿ ಎಲ್ಲಿಂದೂ ಬಂದಿರುವಂಥದ್ದು ಎಷ್ಟು ಹಿಂದಿಂದ ಬಂದಿರುವಂಥದ್ದು ಕ್ಯಾಪ್ಟನ್ ಆಫ್ ದಿ ಶಿಪ್ ಅನ್ನುವಂಥದ್ದು ಸುಮ್ಮನೆ ಬರೋಲ್ಲ ಆ ಜವಾಬ್ದಾರಿ ತಗೊಳ್ಳೋ ಅಂಥ ಶಕ್ತಿ ಆ ಶೋಲ್ಡರ್ಸ್ ಮೇಲೆ ಇದ್ದಿದ್ದಕ್ಕೆ ಆ ಆ ಥರದೊಂದು ಹೆಸರು ಬಂದಿರುತ್ತೆ ಸೊ ಆ ಒಂದು ಕ್ಯಾಪನ್ನು ಭಾಳ ಚಂದವಾಗಿರುವಂಥ ಶಕ್ತಿಯುತವಾಗಿರುವಂಥ ಒಂದು ನಿರ್ದೇಶಕರಿಗೆ ಸಿಕ್ಕಿದೆ ಅಂತ ಅನ್ನುವಂಥದ್ದು ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಒಂದು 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 ಹೊಸ ಟ್ಯಾಲೆಂಟೆಡ್ ಡೈರೆಕ್ಟರ್ ನಮಗೆ ಸಿಕ್ಕಿದ್ದಾರೆ ಅನ್ನುವಂಥದ್ದು ಈ ಸಿನಿಮಾದ ಹೀರೋ ಆಗಿ ಮಾತ್ರ ಮಾತಾಡ್ತಾ ಇಲ್ಲ ಚಿತ್ರರಂಗದ ಒಬ್ಬ ಕಲಾವಿದ ನಾನು ಮಾತಾಡ್ತಾ ಇದ್ದೀನಿ ಮೊದಲೇ ನಿಮ್ಗೆ ಈ ಒಂದು ಸಕ್ಸಸ್ ಅನ್ನ ತಂದುಕೊಟ್ಟ ತಮ್ಮಗಳಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಬಂದಿರುವಂತದ್ದು ಮತ್ತೊಮ್ಮೆ ಥ್ಯಾಂಕ್ಸ್ ಮತ್ತೊಮ್ಮೆ ಥ್ಯಾಂಕ್ಸ್ ಕೇಳ್ಬೋದು